Engineering ಕಾಲೇಜಿನ ಎದುರುಗಡೆನೇ ಈ ದೇವಸ್ಥಾನ ಇದೆ. ಇಲ್ಲಿ ಪ್ರವೇಶ ಅಲ್ಲ, ಪ್ರವೇಶದಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ. ಚಪ್ಪಲ್ ಇಡಲಿಕ್ಕೆ ಆ ಕಲ್ಲಿನಲ್ಲಿ ಒಂದು ಡಿಸೈನ್ ಮಾಡಿದ್ದಾರೆ, ಅಲ್ಲಿ ಚಪ್ಪಲ್ ಇಡ್ತಾ ಇದ್ದಾರೆ.
ಇಲ್ಲಿ ಬರೀ ಬೆಟ್ಟ ಗುಡ್ಡ ಕಲ್ಲುಗಳು ಇತ್ತು. ಇದನ್ನ ಈ ಮಟ್ಟಕ್ಕೆ ತಂದಿರೋದೆಲ್ಲ ನಮ್ಮ ಶ್ರೀಗಳು. ಇದೆಲ್ಲ ಅವರ ಒಂದು ಕಲ್ಪನೆ, ಅವರ ಒಂದು ಏನಂತಾರೆ, ಅವರ ಒಂದು ಕನಸು. ಇದು ವಿಶೇಷವಾದ ಒಂದು ಇದು. ಇಲ್ಲಿ natural stones plus some special stones ಎಲ್ಲ ಮಿಕ್ಸ್ ಮಾಡಿ ಮಾಡಿರೋವಂಥದ್ದು ಇದು. ಇದೇನೇ ಇದ್ರೂ ಎಲ್ಲ ಅವರಿಗೆ ಸಲ್ಲಬೇಕು ಈ ಒಂದು ಇದು ಪರಿಕಲ್ಪನೆ, ಅವರ ಒಂದು
ಪರಿಕಲ್ಪನೆ, ಅವರದ್ದು ಆ ಗುರುಗಳ ಪರಿಕಲ್ಪನೆಯಲ್ಲಿ ಇದಾಗಿದೆ.
ಪರಿಕಲ್ಪನೆಯಲ್ಲಿ ಇದಾಗಿರುವಂಥದ್ದು ಇದು.
ಎಷ್ಟು ವರ್ಷ ಸಾಧಾರಣ ಇದಕ್ಕೆ
ಇದು 2004ರಲ್ಲಿ ಶುರು ಆದದ್ದು.
ಶುರುವಾಗಿದೆ?
ಆಲ್ಮೋಸ್ಟ್ ಇವಾಗ ಒಂದು 22ನೇ ವರ್ಷ ನಡೀತಾ ಇದೆ. 22 ವರ್ಷ ಆಯ್ತು ಅಂತ ಗೋವರ್ಧನ ಟೆಂಪಲ್ ಅಂತಾರೆ. ಇದು ಬಂದು ಉಡುಪಿ ಪುತ್ತಿಗೆ ಮಠಕ್ಕೆ ಸೇರಿದ್ದು. ನಿಮಗೆ ಗೊತ್ತಿರೋ ಹಾಗೆ ಉಡುಪಿಯಲ್ಲಿ ಅಷ್ಟಮಠಗಳಿದೆ, ಅದರಲ್ಲಿ ನಮ್ಮ ಪುತ್ತಿಗೆ ಮಠ ಕೂಡ ಒಂದು. ಈಗ ನಮ್ಮ ಸ್ವಾಮಿಯವರೇ ಪರ್ಯಾಯದಲ್ಲಿದ್ದಾರೆ ಉಡುಪಿಯಲ್ಲಿ, ಜನವರಿ ತನಕ ಅವರೇ ಇರ್ತಾರೆ. ಇದು ಬೆಂಗಳೂರಿನ ಒಂದು ಶಾಖೆ. ಮೂಲ ದೇವರು ಉಡುಪಿನೇ ಬರುತ್ತೆ ನಮ್ಮದು. ಮತ್ತು ಇದು ಒಂದು ವಿಶೇಷವಾದ ಒಂದು ದೇವಸ್ಥಾನ. ಇದು ಕೃಷ್ಣ ಗುಹೆ ಒಳಗಡೆ ಇದ್ದಾನೆ, ತನ್ನ ಕಿರುಬೆರಳಿನಲ್ಲಿ ಗೋವರ್ಧನ ಪರ್ವತವನ್ನೇ ಎತ್ತುತ್ತಾನೆ. ಆ ಒಂದು ದೇವಸ್ಥಾನ ಇದು. ದಿನನಿತ್ಯ ತ್ರಿಕಾಲ ಪೂಜೆ ಇರುತ್ತೆ. ಮಾಮೂಲಿ ಎಲ್ಲ ಉಡುಪಿಲಿ ಹೇಗೆ ನಡೀತದೆ ಅದೇ ರೀತಿ ಇಲ್ಲೂ ಕೂಡ ನಡೀತದೆ. ಇದು this is about this temple. ಅಷ್ಟು ಮಾತ್ರ ಹೇಳ್ಬಲ್ಲೆ.
ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೋದಾ ಯಾವುದಾದ್ರು?
ಇಲ್ಲೇ ಉಂಟು ಸರ್, ಇಲ್ಲಿ ಮೇಲೆ ಉಂಟು ನೋಡಿ.
ಹಾಂ,
ಕಾರ್ಡೇ ಕೊಡ್ತೀನಿ sir. I have card, I can give. ಮತ್ತು ಇಲ್ಲಿ ಕೆಲವೊಂದು ಸೇವೆಗಳಿದೆ, ವಿಶೇಷವಾದ ಸೇವೆಗಳಿದೆ. ಒಂದು ನಿಮಿಷ. ಈಗ ಗೋಗ್ರಾಸ ಸೇವೆ ಅಂತ ನಡೀತದೆ. ನೀವೇನಂತಂದರೆ ಪರ್ ಡೇ 100 ರುಪೀಸ್ ಆಗುತ್ತೆ. ಆ ಒಂದು ಬರೋ ಫಂಡನ್ನು ನಾವು ಹಸುವಿನ ಮೈಂಟೆನೆನ್ಸ್ ಅಂತಲೇ ಯೂಸ್ ಮಾಡ್ತೀವಿ. ಬಂದ ಭಕ್ತಾದಿಗಳಿಗೆ ಒಂದಷ್ಟು ಹುಲ್ಲು ಕೊಡ್ತೀವಿ, ಅದನ್ನು ಹಸುವಿಗೆ ನೀವು ಕೊಡ್ಬೋದು. ಅದು ಬಿಟ್ಟರೆ ಗೋಪೂಜೆ ಅಂತ ಕೂಡ ಇದೆ. ಅದು ಒಂದು ಸಂಕಲ್ಪ ಇಟ್ಕೊಂಡು ಮಾಡೋಂಥ ಒಂದು ಪೂಜೆ. ಅದನ್ನು ನೀವು ಒಂದು ದಿನ ಅಡ್ವಾನ್ಸಾಗಿ ಹೇಳಬೇಕಾಗ್ತದೆ. ಅದು ಬಿಟ್ಟರೆ ಇಲ್ಲಿ ಗೋದಾನ ಅಂತ ಇದೆ. ಅದು ಮುಂದೆ ಆಫೀಸಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ.
ಇಲ್ಲಿ ವಿಶೇಷ ಏನು ಅಂತಂದರೆ ರಂಗಪೂಜೆ ಅಂತ ಮಾಡ್ತಾರೆ, ರಂಗಪೂಜೆ ಅಂತ ಮಾಡ್ತಾರೆ, ತೊಟ್ಟಿಲು ಸೇವೆ ಅಂತ ಮಾಡ್ತಾರೆ. ಇದೆಲ್ಲ ವಿಶೇಷವಾದ ಸೇವೆಗಳು. ಎಲ್ಲದಕ್ಕಿಂತ ವಿಶೇಷ ಅಂತಂದರೆ ಇಲ್ಲಿ ಕಮಲಮಾಲಾ ಸಮರ್ಪಣೆ ಅಂತ.
ಅದೇನು ವಿಶೇಷ?
ಭಕ್ತಾದಿಗಳು ತಮ್ಮ ಕೋರಿಕೆ ಏನಾದ್ರು ಇದ್ದರೆ ಬಂದು ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡಿ ನಿನಗೆ ಕಮಲಹಾರವನ್ನು ಹಾಕ್ಸ್ತೀನಿ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಹೋಗ್ತಾರೆ. ಆಮೇಲೆ ಅವ್ರಿಗೆ ಅದು ಈ ಆಸೆಗಳು, ಅವರ ಕೋರಿಕೆ ಏನಿರುತ್ತೆ ಅದು ನೆರವೇರಿದ ಮೇಲೆ ಬಂದು ಕೈಲಾದ ಸೇವೆ ಮಾಡ್ತಾರೆ. ಅದು ಇಲ್ಲಿ ತುಂಬ ವಿಶೇಷ ಕಮಲಮಾಲ ಸೇವೆ ಅಂತ. ಎಲ್ಲ ದಿನಾನೂ ಇರ್ತದೆ, ಎಕ್ಸೆಪ್ಟ್ ಏಕಾದಶಿ ಒಂದು ದಿವಸ ಇರೋದಿಲ್ಲ ಸರ್. ಮಾತ್ರ ನಾನು ಹೇಳಬೇಕು.
ಧನ್ಯವಾದಗಳು, thank you.
ನಮ್ಮ ಹೆಸರು ಸರ್?
ನಂದು Chandrashekhar yethadka ಅಂತೇಳಿ.
ಹಾಂ,
ನಾನು ಕಾಸರಗೋಡು, ಗೋವರ್ಧನಗಿರಿ ಮಂಗಳೂರು ಸಮೀಪ ಕಾಸರಗೋಡು.
ಕಾಸರಗೋಡು. ಓಕೆ ಓಕೆ. ಉಡುಪಿಗೆ ಹೋಗಿ ಸರ್, ಈಗ ನಮ್ಮ ಸ್ವಾಮಿಗಳ ಪರ್ಯಾಯದಲ್ಲಿದ್ದಾರೆ.
ಖಂಡಿತ.
ಮುಂದಿನ ವರ್ಷ ಜನವರಿ 17ರ ತನಕ.
ಕೋಟಿ ಗೀತಾ ಯಜ್ಞದಲ್ಲಿ ನಾವು ಭಾಗವಹಿಸಿದ್ದೇವೆ.
ಹಾಂ, ವೆರಿ ಗುಡ್. ನಾನು ಹೇಳೋದು ಮರ್ತೆ.
ಇಂಟ್ರೆಸ್ಟಿಂಗ್ ಪ್ಲೇಸ್ ಇದು.
ವಿಶೇಷವಾಗಿ ಇವಾಗ ಕೋಟಿ ಗೀತಾ ಲೇಖನ ಯಜ್ಞ ಅಂತ ಪ್ರಪಂಚಾದ್ಯಂತ ನಡೀತಾ ಇದೆ. ಇದರ ಒಂದು ಉದ್ದೇಶ ಏನು ಅಂದರೆ ಭಗವದ್ಗೀತೆಯ ಸಂದೇಶ ಎಲ್ರಿಗೂ ಕೂಡ ಮುಟ್ಟಬೇಕದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸ್ವಾಮೀಜಿಯವರು ಕೋಟಿ ಗೀತಾ ಲೇಖನ ಯಜ್ಞ ಅಂತ ಒಂದು ಮಹಾಯಜ್ಞವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಏನು ಅಂತಂದರೆ, ಇದರಲ್ಲಿ ನಿಮಗೆ ಭಗವದ್ಗೀತೆ ಪುಸ್ತಕನ ನಾವೇ ಕೊಡ್ತೀವಿ, ಅದನ್ನು ಬರೀಲಿಕ್ಕೆ ಕೂಡ ಪುಸ್ತಕ ಕೊಡ್ತೀವಿ. ನೀವು ಭಗವದ್ಗೀತೆಯನ್ನು ಬರೆದು ಉಡುಪಿಯಲ್ಲಿ ನಮ್ಮದೇ ಆದ ಗೀತಾ ಮಂದಿರ ಅಂತ ಇದೆ, ಅಲ್ಲಿಗೆ ಹೋಗಿ ನೀವು ಶ್ರೀಗಳಿಗೆ ಸಮರ್ಪಣೆ ಮಾಡಬೇಕು. ನೀವು ಸಮರ್ಪಣೆ ಮಾಡಿ ಆದಮೇಲೆ ಶ್ರೀಗಳೇ ಖುದ್ದಾಗಿ ಅದನ್ನು ರಿಸೀವ್ ಮಾಡ್ಕೋತಾರೆ. ಅವರೇ ಅದನ್ನು ಸ್ವೀಕರಿಸಿ ನಿಮಗೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಮಂತ್ರಾಕ್ಷತೆ ಪ್ರಸಾದ ಎಲ್ಲವನ್ನು ಅವರು ನಿಮಗೆ ಕೊಡ್ತಾರೆ. ಆಮೇಲೆ ಆ ಪುಸ್ತಕನ ನೀವು ತಗೊಂಬಂದು ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿಟ್ಟು ದಿನನಿತ್ಯ ಪೂಜೆ ಮಾಡಿ ನೀವು ಗೀತೆಯನ್ನು ಎಲ್ಲರೂ ಪಾರಾಯಣ ಮಾಡಬೇಕು. ಅಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಇರೋರು, ನಿಮ್ಮ ನೆಕ್ಸ್ಟ್ ಜನ್ರೇಷನ್ ಎಲ್ರಿಗೂ ಆ ಒಂದು ಮೆಸೇಜ್ ಪಾಸ್ ಆನ್ ಆಗಬೇಕು. ಸೊ ಭಗವದ್ಗೀತೆಯಲ್ಲಿ ಎಲ್ಲವೂ ಅಡಕವಾಗಿದೆ. ಅದ್ರ ಬಗ್ಗೆ ತುಂಬ ವಿಶೇಷವಾದ ಒಂದು ಸೇವೆ ಅದು. ಅದ್ರ ಬಗ್ಗೆ ಎಲ್ರಿಗೂ ಅರಿವು ಮೂಡಲಿ ಅಂತ ಪ್ರಪಂಚಾದ್ಯಂತ ಗುರುಗಳು ಖುದ್ದಾಗಿ ಮಾಡ್ತಾರೆ.